ಪ್ರತಿ ಒಂದು ಸಂದರ್ಭದಲ್ಲಿ ಕೂಡ ಇವತ್ತು ರಾಹುಲ್ ಗಾಂಧಿ ಅವರ ಮೇಲೆ ಸುಮ್ಮನೆ ಯಾವಶ ಲೋಕಸಭೆಯ ಒಂದು ಚರ್ಚೆಯಲ್ಲಿ ಕಡತ ಅಂತ ಇದೆ. ಲೋಕಸಭೆಯಲ್ಲಿ ಏನು ಮಾತಾಡಿದರೆ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ಜನರಿಗೆ ಸಿಗುತ್ತೆ. ಅದರಲ್ಲೂ ಕೂಡ ಬಹುಶಃ ಯಾವುದೇ ಸಂದರ್ಭದಲ್ಲಿ ಹಿಂದೂ ಸಮಾಜಕ್ಕೆ ತೊಂದರೆ ಏನು ಕೆಟ್ಟದಾಗ್ತಕ್ಕಂಥ ಯಾವುದೇ ಮಾತನ್ನೇ, ಅಂದರೆ ಹಿಂಸೆಗೆ ಹಿಂದೂ ಧರ್ಮದಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ, ಸ್ಥಾನ ಇಲ್ಲ ಅಂತ. ಹಿಂಸೆಗೆ ಸ್ಥಾನ ಆಗಿದ್ರೆ ಅದು ಸನಾತನ ಹಿಂದೂ ಧರ್ಮವನ್ನು ಅವರು ಅದರ ಬಗ್ಗೆ ಉತ್ತಮವಾಗಿ ಮಾತಾಡಿದರೆ ಹೊರತು ಕೆಟ್ಟದಾಗಿ ಮಾತಾಡಲಿಲ್ಲ. ಇಂತಹ ಒಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಬಹುಶಃ BJPಯವರು ನಮ್ಮ ಜಿಲ್ಲೆಯಲ್ಲಿ ಕೂಡ ಕೆಲವಾರು ಸಂದರ್ಭಗಳಲ್ಲಿ ಈ ಒಂದು ಪ್ರತಿಭಟನೆ ಅದು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ರೀತಿಯಲ್ಲಿ ನಾವು ಅವರ ಒಂದು ಮಾತನ್ನು ನಾವು ನಮ್ಮ ವಿಷಯವನ್ನು ಹೇಳ್ತಕ್ಕಂಥ ಸಂದರ್ಭ ಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಈ ಜಿಲ್ಲೆಗೆ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ, ನಾನು ಖಂಡಿತ ಹೇಳ್ತೇನೆ. ಅದು ಅನೇಕ ಅಭಿವೃದ್ಧಿ ಶ್ರೀನಿವಾಸ್ ಮಲ್ಯರು ಬಹುಶಃ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರಾಗಿದ್ದುಕೊಂಡು ಈ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಯಾರು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಒಳ್ಳೆಯ ಕೆಲಸವನ್ನು ಮಾಡಿದೆ. ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯಲ್ಲಿ ಬಹುಶಃ ಕಾಂಗ್ರೆಸ್ ಪಕ್ಷ ಮಹತ್ವದ ಪಾತ್ರ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ವಿನಾಕಾರಣ ಕಾಂಗ್ರೆಸ್ ಪಕ್ಷವನ್ನು ತೆಗಳ್ತಕ್ಕಂಥ, ಕಾಂಗ್ರೆಸ್ ಪಕ್ಷವನ್ನು ಕೆಟ್ಟ ಹೆಸರು ಬರ್ತಕ್ಕಂಥ ಪ್ರಯತ್ನಗಳು ಯಾರ ಮಾಡ್ತಾರೆ ಅದರ ವಿರುದ್ಧ ನಾವು ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಮಾತಾಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹುಶಃ ಬೇರೆ ಬೇರೆ ಕಾರಣಗಳಿಂದ ನಮಗೆ ಚುನಾವಣೆಯಲ್ಲಿ ಬಹುಶಃ ಸೋಲಾಗಿರ್ಬೋದು, ಲೋಕಸಭೆಯಲ್ಲಿ ಕೂಡ ಸೋಲಾಗಿರ್ಬೋದು. ಆದರೆ ನಾವು ಮುಂದೆ ನಡೆಯತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ, ಮಹಾನಗರ ಪಾಲಿಕೆ ಚುನಾವಣೆ ಬರ್ತದೆ. ಅದರಲ್ಲಿ ಖಂಡಿತವಾಗಿ ನಾವು ಬಲಾಢ್ಯವಾಗಿ ಈ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಅವಧಿ ಮುಗಿದ ತಕ್ಷಣ ಆಗಬೇಕಾಗಿತ್ತು. ಈಗ ಹೇಳ್ತಾರೆ ನೀವು ತಾಕತ್ತಿದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು, ಯಾರದನ್ನು ಮಾಡದೇ ಇರತಕ್ಕಂಥದ್ದು. 2 ವರ್ಷ ಕಾಲ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತನ್ನು ಅವರ ಅವಧಿಯಲ್ಲಿ ಚುನಾವಣೆ ಮಾಡದೆ ಇವತ್ತು ತೊಂದರೆ ಮಾಡಿರ್ತಕ್ಕಂಥದ್ದು ಕೂಡ, ಯಾಕೆಂದರೆ ಪಂಚಾಯತ್ ರಾಜ್ ತಿದ್ದುಪಡಿಯ ಒಂದು ವಿಚಾರದಲ್ಲಿ ಹೇಳಬೇಕು ಅಂದರೆ ಇವತ್ತು ಅವಧಿ ಮುಗಿದ ತಕ್ಷಣ ಚುನಾವಣೆ ಆಗಬೇಕಿತ್ತು, ಯಾಕೆ ಆಗಿಲ್ಲ, ಮಾಡಲಿಲ್ಲ. ಬಹುಶಃ ಆ ಮಾಡದೆ ತೊಂದರೆ ಮಾಡಿರ್ತಕ್ಕಂಥ ಆಗಿದೆ. ಕಾಂಗ್ರೆಸ್ ಪಕ್ಷ ಬಹುಶಃ ಮುಂದಿನ ಸಂದರ್ಭದಲ್ಲಿ ಎಲ್ಲರನ್ನು ಸರಿದೂಗಿಸಿಕೊಂಡು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲರೂ ಒಟ್ಟು ಸೇರಿ ಬಲಾಢ್ಯವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಚುನಾವಣೆಯಲ್ಲಿ ನಾವು ಮುಂದಿನ ಹಂತದಲ್ಲಿ ಪಕ್ಷದ ಬಲವರ್ಧನೆ ಮಾಡ್ತಕ್ಕ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ. ಎಲ್ಲಿ ಕೂಡ ಕುಮ್ಕಿ ಜಾಗ ಅಂತ ಹೇಳ್ತೀನಿ, ನನಗೆ ತಿಳುವಳಿಕೆ ಪ್ರಕಾರ ಪ್ಲಾಂಟೇಶನ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ರಬ್ಬರ್ ತೋಟ ಇರ್ಬೋದು ಅಥವಾ ಕಾಫಿ ತೋಟ ಇರ್ಬೋದು, ಏಲಕ್ಕಿ ತೋಟ ಇರ್ಬೋದು, ಅಂಥವರು ಕೂಡ ಅವಕಾಶ ಕೊಡಬೇಕು ಅಂತ ಅದನ್ನು ಗುತ್ತಿಗೆ ಕೊಡ್ತಕ್ಕಂಥ ಮಾಡಿದೆ. ಈ ಕುಮ್ಕಿ ಇಲ್ಲಿ ನಮ್ಮ ಇರ್ತಕ್ಕಂಥ ಕುಮ್ಕಿ ಅಲ್ಲ ಅಂತ ಹೇಳೋದನ್ನು ನನ್ನ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಬಹುಶಃ ಇವರಿಗೆ ಮಾಹಿತಿಯ ಕೊರತೆ ಇದೆ. ಈ ಕುಮ್ಕಿ ವಿಷಯ, ಕುಮ್ಕಿ ಜಾಗದಲ್ಲಿ ಯಾರು ಪ್ಲಾಂಟೇಶನ್ ಮಾಡಿದ್ದಾರೆ, ರಬ್ಬರ್ ತೋಟ, ಕಾಫಿ ತೋಟ, ಏಲಕ್ಕಿ ತೋಟ ಮಾಡಿರ್ತಕ್ಕಂಥವ್ರಿಗೆ ಅನುಕೂಲ ಆಗ್ಲಿಕ್ಕೆ ಈ ಒಂದು ಕಾರ್ಯ 94E ಅಂತೇಳಿ ABCDE 94E ಒಂದು ಅವಕಾಶವನ್ನು ಕೊಟ್ಟು ಇವರಿಗೆ ಗುತ್ತಿಗೆ ಕೊಡಲಿ ಅಂತ ಅವಕಾಶ ಕೊಟ್ಟಿದೆ. ಇದು ನಾನು ತಿಳ್ಕೊಂಡ ಮಾಹಿತಿ. ಬಹುಶಃ ಅರ್ಧಂಬರ್ಧ ತಿಳ್ಕೊಂಡು ಅವರು ಮಾತಾಡ್ತಾರೆ ಸಮಸ್ಯೆ ಆಗ್ತದೆ. ಇಲ್ಲಿವರೆಗೆ ಭೂಮಿ ಕೊಟ್ಟಿರ್ತಕ್ಕಂಥ ಪಕ್ಷ ಇದ್ದರೆ ಕಾಂಗ್ರೆಸ್ ಪಕ್ಷ. ಭೂಮಸ್ತ ಕಾನೂನಲ್ಲಿ ಭೂಮಿ ಕೊಟ್ಟಿದೆ, ಬಗರುಕುಂ ಸಾಗುವಳಿಯಲ್ಲಿ ಭೂಮಿ ಕೊಟ್ಟಿದೆ, ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲ ಭೂಮಿ ಕೊಟ್ಟಿದೆ, 94C ಅಲ್ಲಿ 9 ಸೆನ್ಸ್ವರೆಗೆ ಕೊಟ್ಟಿದೆ. ಆ 94C ಅಲ್ಲಿ ಕುಮ್ಕಿ ಜಾಗದಲ್ಲಿ ಕೂತವರು ಕೂಡ ಅವರಿಗೆ ಮನೆ ಅಡಿಸ್ಥಳದ ಹಕ್ಕುಪತ್ರನ ಕೊಟ್ಟಿದೆ. ಇದು ಪಕ್ಷ ಬಡವರಿಗೆ ಭೂಮಿ ಕೊಟ್ಟಿರೋ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಇವರು ಮಾತಾಡ್ತಾರೆ, ಇವರು ಮಾತಾಡಿ ಏನು ಇವತ್ತು ಬಿಜೆಪಿ ಅಧಿಕಾರದಾಗ ಯಾವ ಒಂದು ಯಾವುದು ಕೊಟ್ಟಿದ್ದಾರೆ, 94C ಅನ್ನು ಅವ್ರು ಮಾಡ್ಲಿಕ್ಕೆ ಆಗಿಲ್ಲ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು 94C ಅಂತ ಹೇಳಿದ್ರೆ ಮನೆ ಅಡಿ ಸ್ಥಳ, ಅದು 5 ಸೆನ್ಸ್ ಅಲ್ಲ 9 ಸೆನ್ಸ್ವರೆಗೆ ಕೊಡ್ಬೋದು ಅಂತ ಹೇಳ್ತಕ್ಕಂಥ ಒಂದು ಪ್ರಗತಿಪರವಾದಂಥ ಕಾರ್ಯಕ್ರಮ ಆಗಿರ್ತಕ್ಕಂಥ. ಬಡವರಿಗೆ ಇವತ್ತು ಏನಾದರೂ ಒಂದು ಸೆನ್ಸ್ ಜಾಗ ಸಿಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಮಾತ್ರ ಅಂತ ಹೇಳ್ತಕ್ಕಂಥ ಮಾತನ್ನ ಘಂಟಾಘೋಷವು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರು ಮಾತಾಡಲಿಲ್ಲ, ನಾವು ಮಾತಾಡಿದೇವಲ್ಲ ಪ್ರಾರಂಭದಿಂದ. ನೋಡಿ, ನೀವು ಪತ್ರಕರ್ತರಲ್ಲಿ ನಾನು ಒಂದು ಪ್ರಶ್ನೆ, ಸಂಸತ್ತಲ್ಲಿ ನಡೆದ ಅದು ಚರ್ಚೆ, ಸಂಸತ್ತಿನಲ್ಲಿ ಏನು ಮಾತಾಡಿದಾರೆ ಅಂತೇಳಿ ಕಡತದಲ್ಲಿದೆ. ಇವರು ಹೇಳಬೇಕಾಗಿಲ್ಲ, ಇವರು ಸುಳ್ಳು ಎಷ್ಟು ಹೇಳ್ಬೋದು, ಎಷ್ಟು ಸುಳ್ಳು ಹೇಳ್ಬೋದು. ಆದರೆ ಸನಾತನ ಹಿಂದೂ ಧರ್ಮವನ್ನು ಅವಮಾನ ಮಾಡಿರ್ತಕ್ಕಂಥ ಮಾತನ್ನು ರಾಹುಲ್ ಗಾಂಧಿ ಹೇಳಿಲ್ಲ ಅಂತೇಳಿ ಸದನದಲ್ಲಿ ಚರ್ಚೆಯನ್ನು ನೋಡಿರ್ತಕ್ಕಂಥವ್ರು ಗೊತ್ತಿದೆ ಮತ್ತು ಕಡತದಲ್ಲಿ ಸಾಕ್ಷಿ ಆಧಾರಿತವಾಗಿ ಇದೆ. ಆದ್ದರಿಂದ ಅದೆಲ್ಲ ಮುಚ್ಚುಮರೆ ಮಾಡ್ತಕ್ಕಂಥದ್ದಲ್ಲ, ಇವರು ಹೇಳ್ತಕ್ಕಂಥ ಸುಳ್ಳು.
ರಾಹುಲ್ ಗಾಂಧಿಯವರು ಹಿಂದೂ ಧರ್ಮ ಅವಮಾನ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಎಲ್ಲಿ ಮಾಡಿಲ್ಲ. ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ ಅಂತ ಹೇಳಿದ್ದಾರೆ. ಅದು ತಪ್ಪ? ಹಿಂಸೆಗೆ ಸ್ಥಾನ ಇಲ್ಲ. ನೀವು ಹಿಂಸೆ ಮಾಡ್ತೀರಿ, ಬಿಜೆಪಿಯವರು ಹಿಂಸೆ ಮಾಡ್ತೀರಿ, ಸರಿಯಲ್ಲ ಅಂತ ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನನ್ನು ಹೇಳಲಿಲ್ಲ. ನೀವು ಹಿಂದೂಗಳಾಗಿ ನೀವು ಹೇಗಿರ್ಬೇಕು ಅದು ಇಲ್ಲ ಅಂತೇಳಿ ಅವರು ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ. ತಪ್ಪೇನಿದೆ?
ಬೇರೆ ಧರ್ಮದಲ್ಲಿ ಇದೆಯಾ ಅಂತ ಹಾಗೆ.
ಅಲ್ಲದೆ ಯಾವ ಸ್ಥಾನ ಇಲ್ಲ, ಅದು ಗೊತ್ತಿಲ್ಲ. ಯಾರು ಹೇಳಿದ್ದಾಗೆ ಅದು ನೀವು ಅರ್ಥ ಮಾಡಿಕೊಳ್ಳೋದು ನಮಗೆ ಮಾಡಲಿಕ್ಕಾಗತ್ತೆ. ಎಲ್ಲ ಧರ್ಮದಲ್ಲಿ ಕೂಡ ಹಿಂಸೆಗೆ ಸ್ಥಾನ ಇಲ್ಲ. ಅದರಲ್ಲಿ ಅವರು ಹೇಳಿರ್ತಕ್ಕಂಥದ್ದು, ನಮ್ಮ ದೇವರುಗಳು ಯಾರೇ ಇದ್ರು ಅವರು ಆಶೀರ್ವಾದ ಕೊಡ್ತಾರೆ, ಭಯ ಪಡಬೇಡ ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ. ಡಿಪೆಂಡ್ ಮಾಡಿದ್ದೆ ಅಂತ ಹೇಳಿದ್ರೆ ಯಾರು BJP ಅವರು ಬಹಳಷ್ಟು ಮಂದಿ ಬಹುಶಃ ಬಹಳ ಮುಖಂಡ್ರಿ ಅವರು ಸರಿಯಾಗಿ ಶಾಲೆ ಹೋಗಿದ್ದಾರೆ ಇಲ್ಲ ಅಂತ ನೋಡುವಂಥದ್ದು ನಾನು ನೋಡ್ಬೇಕು ಮೊದಲು, ಅಲ್ವಾ? ಓದ್ಲಿಕ್ಕೆ ಬರೋದಾದ್ರೆ ಗೊತ್ತಿರ್ತದೆ ಏನು ಮಾತಾಡ್ತಾರೆ ಅಂತ. ಬಹುಶಃ ಲೋಕಸಭೆ ಕಡತವಂತಂದು ಓದಿದರೆ ಗೊತ್ತಾಗ್ತದೆ ಏನು ಹೇಳಿದ್ದಾರೆ ಅಂತೇಳಿ.